ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಪ್ರತಿದಿನ ನಾವು ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳನ್ನ ನೀಡುತ್ತಾ ಬಂದಿದ್ದೇವೆ. ಅದೇ ರೀತಿ ಕೆಪಿಟಿಸಿಎಲ್ ನೌಕರ ಶಾಂತಕುಮಾರ್ ಸ್ವಾಮಿ ಮತ್ತು ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಗೆ ಇರುವ ಸಂಬಂಧ ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡ್ಕೊಂಡ್ಬರೋಣ.
What is more important, I have heard the conversation between him and an excise police officer asking him to fix the lady against whom he was engaged, or rather engaged. The engagement, my lord, was broke because of that he is harassing them. The CCTV images, my lord, were also recovered. Then there is a pen drive, my lord. The CCTV shows that accused number 2, at the instance of this person.
ಈಗ ನಾವು crime is registered against him.
Crime is registered pursuant to case filed by the girl's
All right, whatever crime is registered, he is an accused in the crime.
aunt. Yes, ma'am. He's an accused in
ಕೆಪಿಟಿಸಿಎಲ್ನ ಸರ್ಕಾರಿ ಉದ್ಯೋಗಿಯಾಗಿರುವ ಶಾಂತಕುಮಾರ್ ಸ್ವಾಮಿ ಸಾಗರದ ಮೆಸ್ಕಾಂ ವ್ಯಾಪ್ತಿಯಲ್ಲಿ ಜೂನಿಯರ್ ಎಂಜಿನಿಯರ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಶಿವಮೊಗ್ಗದ ಮಹಿಳೆ ಜೊತೆ ಶಾಂತಕುಮಾರ್ ಸ್ವಾಮಿ ಮದುವೆ ಕೂಡ ಏರ್ಪಟ್ಟಿತ್ತು. ಅದಾದ ಬಳಿಕ ಕೆಲವು ಘಟನೆ ನಡೆದು ಮದುವೆ ಕೂಡ ರದ್ದಾಯಿತು. ರದ್ದಾದ ಬಳಿಕ ಶಾಂತಕುಮಾರ್ ಸ್ವಾಮಿಗೆ ಟಾರ್ಚರ್ ಕೊಡಲು ಆರಂಭಿಸಿದ್ರು. ಮದುವೆ ರದ್ದಾಗಿದೆ, ಆದ್ದರಿಂದ ಪರಿಹಾರದ ರೂಪದಲ್ಲಿ ಹಣವನ್ನ ನೀಡಬೇಕು ಅಂತ ಬೆದರಿಸುವ ಪ್ರಯತ್ನ ಕೂಡ ಆಯಿತು. ಪೊಲೀಸರು ಕೂಡ ಅದಕ್ಕೆ ಸಾಥ್ ಕೊಟ್ಟು ಬೆದರಿಕೆ ಹಾಕುವ ಪ್ರಯತ್ನವನ್ನ ಮಾಡಿದ್ರು. ಸ್ಥಳೀಯ ಶಾಸಕ ಮತ್ತು ಪಿಎ ಮೂಲಕ ಬೆದರಿಕೆ ಕರೆಗಳು ಬರಲಾರಂಭಿಸಿದವು. ಹಾಗಾದ್ರೆ ಶಾಂತಕುಮಾರ್ ಸ್ವಾಮಿಗೂ ಮತ್ತು ಶಾಸಕರಿಗೂ ಏನು ಸಂಬಂಧ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕ್ತಾ ಹೊರಟಾಗ ಶಾಸಕರಿಗೂ ಮತ್ತು ಈ ಮದುವೆ ರದ್ದಾಗಿದ್ದಕ್ಕೂ ಏನು ಸಂಬಂಧ ಅನ್ನುವ ಪ್ರಶ್ನೆ ಕಾಡತೊಡಗಿತು. ಶಾಂತಕುಮಾರ್ ಸ್ವಾಮಿ ಮದುವೆ ರದ್ದಾದ್ರೆ ಶಾಸಕರ ಎಂಟ್ರಿ ಯಾಕೆ? ಶಾಸಕರಾಗಿ ಬೆದರಿಕೆ ಯಾಕೆ ಹಾಕಿದ್ದಾರೆ? ಶಾಸಕರ ಪಿಎ ಪಾತ್ರ ಏನಿರಬಹುದು? ಇವೆಲ್ಲಾ ಪ್ರಶ್ನೆಗಳು ತುಂಬಾ ಕುತೂಹಲವನ್ನ ಮೂಡಿಸಿದೆ. ಕೆಪಿಟಿಸಿಎಲ್ ನೌಕರ ಶಾಂತಕುಮಾರ್ ಸ್ವಾಮಿಗೆ ಬೆದರಿಕೆ ಕರೆ ಬಂದಾಗ ಅವನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಲೋಕಾಯುಕ್ತಕ್ಕೆ ದೂರು ಕೊಡುವ ಕೆಲಸವನ್ನ ಮಾಡ್ತಾರೆ. ಪೊಲೀಸರು ಕೂಡ ಬೆದರಿಕೆಯನ್ನ ಹಾಕ್ತಾರೆ ಅಂತ ಆರೋಪವನ್ನ ಮಾಡಿರ್ತಾರೆ. ಲೋಕಾಯುಕ್ತಕ್ಕೆ ದೂರು ಕೊಟ್ಟರೂ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಪರಿಣಾಮ ಹೈಕೋರ್ಟ್ ಮುಂದೆ ಆರೋಪವನ್ನ ಮಾಡ್ತಾರೆ. ಹೈಕೋರ್ಟ್ ನ್ಯಾಯಾಧೀಶರಾದ ನಾಗಪ್ರಸನ್ನ ಅವರ ಮುಂದೆ ಬಂದು ಸ್ವತಃ ಪಾರ್ಟಿ ಇನ್ ಪರ್ಸನ್ ಅಂದ್ರೆ ಯಾವುದೇ ವಕೀಲ ಇಲ್ಲದೆ ಅರ್ಜಿ ಸಲ್ಲಿಸುವ ಕೆಲಸವನ್ನ ಮಾಡ್ತಾರೆ. ನಂತರ ವಿಚಾರಣೆಯನ್ನ ಕೇಳಿದ ಬಳಿಕ ನ್ಯಾಯಮೂರ್ತಿಗಳು ನೀವು ಅಡ್ವೊಕೇಟ್ ಅನ್ನ ನೇಮಕ ಮಾಡಿಕೊಳ್ಳಿ, ಆ ನಂತರ ಪ್ರತ್ಯೇಕ ಅರ್ಜಿಯನ್ನ ಸಲ್ಲಿಸಿ ಅಂತ ಒಂದು ಸೂಚನೆಯನ್ನ ಕೊಡ್ತಾರೆ.
ಒಂದ್ ಕೇಸು ಕ್ವಾಶ್ ಆಗಿದೆ ಸರ್.
ಯಾವ್ದು?
106 ಒಂದ್ ಕೇಸ್ ಕ್ವಾಶ್ ಮಾಡಿದ್ದಾರೆ ಸರ್. ಮತ್ತೆ ಈಗ ಅದು ಆ ಕೇಸ್ ಫಿಟ್ ಮಾಡಿದ್ದಾರೆ ಸರ್. ಮತ್ತೆ
ಈಗ ಈ ಕ್ರೈಮ್ ಯಾವ್ದು ನನ್ನ ಮುಂದೆ ಇಲ್ಲ, ನಿಮ್ ಪೆಟಿಷನ್ ಯಾವ್ದು ನನ್ನ ಮುಂದೆ ಇಲ್ಲ. ಇಲ್ದೇನೆ ನಾನು ಯಾವ ಆರ್ಗ್ಯುಮೆಂಟ್ ಆಗ್ಲಿ ಆರ್ಡರ್ ಆಗ್ಲಿ ಮಾಡಕ್ಕಾಗಲ್ಲ. ನೀವು ಪೆಟಿಷನ್ ಹಾಕೋಂಗಿದ್ರೆ ಹಾಕಿ.
ಆಮೇಲೆ we will see what all this investigation material will take.
ಈ ವಿಷಯವನ್ನ ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್ ಮತ್ತು ಸಾಗರ ಶಾಸಕ ಕೋರ್ಟ್ನ ಲೈವ್ ವಿಡಿಯೋ ಝೂಮ್ ಲೀ ರೆಕಾರ್ಡ್ ಆದ ವಿಡಿಯೋ ನೋಡಿ ಶಾಂತಕುಮಾರ್ ಸ್ವಾಮಿ ವಿರುದ್ಧ ಇನ್ನೊಂದು ಕೇಸನ್ನ ದಾಖಲಿಸಲು ಪ್ರಯತ್ನವನ್ನ ಮಾಡ್ತಾರೆ. ಅದರಲ್ಲೂ ಪ್ರಮುಖವಾಗಿ ಗಾಂಜಾ ಕೇಸನ್ನ ಶಾಂತಕುಮಾರ್ ಸ್ವಾಮಿ ತಲೆಗೆ ಕಟ್ತಾರೆ. ಮಾದಕ ದ್ರವ್ಯ ಕೇಸ್ ದಾಖಲಿಸಿ ಶಾಂತಕುಮಾರ್ ಸ್ವಾಮಿಯನ್ನ ಜೈಲಿಗೆ ಹಾಕ್ತಾರೆ. ಅದಲ್ಲದೆ ಗೋಪಾಲಕೃಷ್ಣ ಅವರ ಕಚೇರಿಗೆ ಕರೆದುಕೊಂಡು ಹೋಗಿ ಮಾರಣಾಂತಿಕ ಹಲ್ಲೆಯನ್ನ ಕೂಡ ಮಾಡಿದ್ದಾರೆ. ಇಷ್ಟೆಲ್ಲ ಘಟನೆ ನಂತರ ಜೈಲಿನಿಂದ ಬೇಲನ್ನ ಪಡೆದುಕೊಂಡು ಮೊನ್ನೆ ಕೋರ್ಟ್ ಮುಂದೆ ಹಾಜರಾಗಿ ನಡೆದ ಎಲ್ಲಾ ಘಟನೆಗಳನ್ನ ಹೇಳಿ, ನಾನು ಕೋರ್ಟ್ ಅನ್ನ ಬಿಟ್ಟು ಹೋಗಲ್ಲ, ನನ್ನ ಕಾಪಾಡಿ ಅಂತ ಜಡ್ಜ್ ಮುಂದೆ ತಮ್ಮ ಅಳಲನ್ನ ತೋಡಿಕೊಳ್ತಾರೆ.
ಜೈಲಲ್ಲಿ ವಿಡಿಯೋ ಮಾಡ್ಸಿದೀನಿ ಸರ್ ನಾನು ಜೈಸಿ ಕೊಟ್ಟ.
ಏನ್ ವಿಡಿಯೋ ಮಾಡಿಸಿದ್ದೀರಾ?
ನನ್ ಡಿವೈಎಸ್ಪಿ ಹೊಡೆದಿದ್ದಾರೆ ಅಂತೇಳಿ ಇದು ಮಾಡ್ಸಿದೀನಿ ಸರ್. ಎಲ್ಲರೂ ಹೇಳಿದ್ರೆ ನೀನ್ ಮತ್ತೆ ಎನ್ಕೌಂಟರ್ ಮಾಡ್ತೀನಿ ಅಂತ ರಿವಾಲ್ವರ್ ಇರ್ತಾರೆ ಸರ್ ನನಗೆ.
All this is being recorded. So let the DYSP beware of all this.
ಆಗ ನ್ಯಾಯಮೂರ್ತಿಗಳು ಸ್ವಲ್ಪ ಸಮಯ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಪೊಲೀಸರು ಯಾಕೆ ಈ ರೀತಿಯ ಕೆಲಸವನ್ನ ಮಾಡ್ತಾ ಇದ್ದಾರೆ? ಯಾರೂ ಕೂಡ ಈ ವ್ಯಕ್ತಿ ಮೇಲೆ ಆರೋಪ ಸಾಬೀತಾಗುವ ಮೊದಲೇ ಕ್ರಮ ಕೈಗೊಳ್ಳಬಾರದು ಎಂಬ ಸೂಚನೆಯನ್ನ ಕೂಡ ಮಾಡ್ತಾರೆ. ಶಾಂತಕುಮಾರ ಸ್ವಾಮಿ ತಂಟೆಗೆ ಗೋಪಾಲಕೃಷ್ಣ ನಾಯಕ್ ಮತ್ತು ಡಿವೈಎಸ್ಪಿ ಅವರು ಹೋಗಬಾರದು ಎಂಬ ಆದೇಶವನ್ನು ಕೂಡ ಇಲ್ಲಿ ಹೊರಡಿಸ್ತಾರೆ. ಅದಲ್ಲದೆ ಶಾಂತಕುಮಾರ್ ಸ್ವಾಮಿಯವರು ಏನಾದ್ರೂ ಸುಳ್ಳು ಹೇಳಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದೆಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಈ ವಿಚಾರದಲ್ಲಿ ಪೊಲೀಸರದು ಏನಾದ್ರೂ ತಪ್ಪಿದ್ರೆ ಖಂಡಿತವಾಗಿಯೂ ಅವರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳುವ ಸಾಧ್ಯತೆ ತುಂಬಾ ಹೆಚ್ಚಳವಾಗಿ ಕಂಡು ಬರ್ತಾ ಇದೆ. ಇದಿಷ್ಟು ಶಾಂತಕುಮಾರ್ ಸ್ವಾಮಿಯ ಕತೆ. ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿದ್ಯುತ್ ವಾಣಿ, ಬೆಂಗಳೂರು.